Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ಐವತ್ತಾರರಲ್ಲಿ ಕಥೆಯನ್ನು ಮುಂದುವರಿಸೋಣ. ನನ್ನನ್ನು ರಿಜೆಕ್ಟ್ ಮಾಡಿದ್ದಕ್ಕೆ ದಿವ್ಯಾ ಮೇಲೆ ತುಂಬ ಕೋಪ ಇತ್ತು ನನಗೆ. ಆದರೆ ಸಿದ್ಧಾರ್ಥ್ನಿಂದ ಪಾಪ ಅವಳು ತುಂಬ ಪೈನ್ ಅನುಭವಿಸಿದ್ದಾಳೆ ಅಂತ ಗೊತ್ತಾಗಿ ತುಂಬ ಬೇಜಾರಾಯಿತು. ಈಗ ವಿಕ್ರಮ್ನಿಂದ ಮತ್ತೆ ಹ್ಯಾಪಿಯಾಗಿ ಇರುತ್ತಾಳೆ ಅಂದರೆ ನನಗೆ ತುಂಬ ಹ್ಯಾಪಿಯಾಗಿ ಇದೆ ಕಣೋ ಎಂದನು ವರುಣ್ ಸಣ್ಣಗೆ ಸ್ಮೈಲ್ ಕೊಡುತ್ತಾ. Thanks ಕಣೋ, ಸಿಚುವೇಶನ್ ಅರ್ಥ ಮಾಡಿಕೊಂಡು ಹೆಲ್ಪ್ ಮಾಡಿದ್ದಕ್ಕೆ. ಸುದೀಪ್ ಮಾತುಗಳಿಗೆ it's okay, ಆದರೂ ಈ ದೆವ್ವ ಮಿಸ್ ಆದರೆ ಏನಂತೆ, ನನಗೋಸ್ಕರ ಮತ್ತೊಂದು ಒಳ್ಳೆಯ ದೆವ್ವ ಎಲ್ಲೋ ಒಂದು ಕಡೆ ಹುಟ್ಟೇ ಇರ್ತಾಳೆ. ವರುಣ್ ಹೇಳಿದ ರೀತಿಗೆ ನಗುತ್ತಾ ಅವನನ್ನು ಹತ್ತಿರಕ್ಕೆ ತೆಗೆದುಕೊಂಡನು ಸುದೀಪ್. ವರುಣ್ ನಗುತ್ತಾ, ಇನ್ನು ನಾನು ಹೊರಡ್ತೀನಿ ಕಣ, ನಮ್ಮವ್ರಿಗೆ ನಿಜ ಹೇಳಲಿಲ್ಲ, ದಿವ್ಯಾನೇ ಸೊಸೆ ಅಂತ ಫಿಕ್ಸ್ ಆಗೋಗಿದ್ದಾರೆ. ಹೆಣ್ಣು ನೋಡುವ ಕಾರ್ಯಕ್ರಮ ಎಲ್ಲ ನಾಟಕ ಅಂತ ಗೊತ್ತಾದರೆ ನನ್ನ ಕೆಲಸ ಆಗೋಗುತ್ತೆ, ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡಬೇಕು ಎಂದನು. ಸರಿ ಕಣ, ಸಾಯಂಕಾಲ ಮೀಟ್ ಆಗೋಣ, ಬಾಯ್ ಬಾಯ್ ಕಣ. ವರುಣ್ ಹೊರಟರೆ ಫೋನ್ ರಿಂಗ್ ಆಗುತ್ತಿದ್ದರೆ ತೆಗೆದು ನೋಡಿದನು ಸುದೀಪ್. ಸ್ಕ್ರೀನ್ ಮೇಲೆ ಕಲ್ಪನಾ ಹೆಸರು ನೋಡಿ ನಗುತ್ತಾ ಕಾಲ್ ಪಿಕ್ ಮಾಡಿದನು. ಹಾಯ್ ಆಂಟಿ, ಏನು ನಡೆಯುತ್ತಿದೆ? Any good news? Exciting ಆಗಿ ಕೇಳಿದನು Sudeep. Super good news Sudeep, Vikram Divya open up ಆಗಿ ಒಂದಾದರು ಎಂದು ಕಲ್ಪನಾ ಹೇಳಿದ ತಕ್ಷಣ, ರಿಯಲಿ ವಾವ್, ಎಷ್ಟೊಂದು ಗುಡ್ ನ್ಯೂಸ್ ಹೇಳಿದ್ರಿ aunty, I am so happy. ನಮ್ಮ ಪ್ರಯತ್ನಗಳು ಈಗ ಸಫಲವಾದವು ಅನ್ನ ಮಾತು ಎಂದನು ಸುದೀಪ್ ಸಂತೋಷದಿಂದ. ಹಾಂ ಸುದೀಪ್, ಎಲ್ಲರೂ ತುಂಬ ಹ್ಯಾಪಿ, ಇದೆಲ್ಲ ನಿನ್ನಿಂದಲೇ, thank you so much. Kalpana ಮಾತುಗಳಿಗೆ ನೋ ಮೆನ್ಷನ್ ಆಂಟಿ, ನನ್ನ ಫ್ರೆಂಡ್ ಹ್ಯಾಪಿಯಾಗಿ ಇರುವುದಕ್ಕೋಸ್ಕರ ನನ್ನ ಕೈಯಲ್ಲೇ ಆಗುವುದು ನಾನು ಮಾಡಿದೆ. ಇನ್ನೇನು ಆಂಟಿ ಸಮಾಚಾರ? ಮ್ಯಾರೇಜ್ಗೆ ಟೈಮ್ ತೆಗೆದುಕೊಳ್ಳುತ್ತೀರಾ ಅಥವಾ ತಕ್ಷಣ ಮಾಡಿಬಿಡ್ತೀರಾ? ಇಬ್ಬರೂ ರೆಡಿಯಾಗೇ ಇದ್ದಾರೆ ಸುದೀಪ್, ಒಳ್ಳೆಯ ಮುಹೂರ್ತ ನೋಡಿ ಬೇಗ ಮದುವೆ ಮಾಡಿಬಿಡಬೇಕು ಎಂದಳು ಕಲ್ಪನಾ. ಸೂಪರ್ ಆಂಟಿ, ತಕ್ಷಣ ಸಿದ್ಧಾರ್ಥ್ಗೆ ವಿಷಯ ತಿಳಿಸಬೇಕು, ಅವನು ಸಹ ತುಂಬ ಹ್ಯಾಪಿಯಾಗಿ ಫೀಲ್ ಆಗ್ತಾನೆ. Bye aunty, bye Sudeep. Phone ಇಟ್ಟು ಹಿಂದೆಯೇ ಸಿದ್ಧಾರ್ಥ್ಗೆ ಕಾಲ್ ಮಾಡಿದನು ಸುದೀಪ್. ಹೇಳು ಲೋ, ಗುಡ್ ನ್ಯೂಸ್ ಕಣ, ವಿಕ್ರಮ್ ದಿವ್ಯಾ ಮದುವೆಗೆ ಒಪ್ಪಿಕೊಂಡಿದ್ದಾರೆ, ಶೀಘ್ರದಲ್ಲೇ ಅವರ ಮದುವೆ ನಡೆಯುತ್ತದೆ. ಸುದೀಪ್ ಮಾತುಗಳಿಗೆ ಸಂತೋಷದಿಂದ ಸಿದ್ಧಾರ್ಥ್ ಮುಖ ಹೊಳೆಯಿತು. ನೀನು ಹೇಳ್ತಿರೋದು ನಿಜಾನಾ? ನಂಬಲಾರ್ದ ಥರ ಕೇಳಿದನು ಸಿದ್ಧಾರ್ಥ್. ಹಾ ಕಣ, ಇವತ್ತು ನಮ್ಮ ವರುಣ್ನನ್ನು ಹೆಣ್ಣು ನೋಡುವುದಕ್ಕೆ ಕಳುಹಿಸಿ ಅವರಿಗೆ ಶಾಕ್ ಕೊಟ್ಟೆ. ನಾನು ಅಂದುಕೊಂಡಂಗೆ ಪ್ಲಾನ್ ವರ್ಕೌಟ್ ಆಗಿ ಇಬ್ಬರೂ ಓಪನ್ ಅಪ್ ಆದರು ಎಂದನು ಸುದೀಪ್. Thanks ಕಣೋ, thank you so much. ಎಷ್ಟು ಹ್ಯಾಪಿಯಾಗಿ ಇದೆಯೋ ಮಾತುಗಳಲ್ಲಿ ಹೇಳಲಾಗುತ್ತಿಲ್ಲ. ಸಿದ್ಧಾರ್ಥ್ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿಕೊಂಡವು. ದಿವ್ಯಾ ಪ್ರಾಬ್ಲಮ್ ಸಾಲು, ಇನ್ನು ಆಕೆಯ ಬಗ್ಗೆ ಜಾಸ್ತಿ ವರಿ ಆಗಬೇಡ. ಶೂರ್ ಕಣೋ, ಮಗು ಚೆನ್ನಾಗಿದೆಯಾ ಎಂದು ಸ್ವಲ್ಪ ಹೊತ್ತು ಮಾತನಾಡಿ ಫೋನ್ ಇಟ್ಟನು Siddharth. Thank God, Divya life set ಆಗೋಯ್ತು. ನಿಶ್ಚಿಂತೆಯಿಂದ ಉಸಿರು ತೆಗೆದುಕೊಂಡು ಒಳಗಡೆಗೆ ಹೋಗುತ್ತಿದ್ದರೆ ಸಾಕ್ಷಿಯಿಂದ ಕಾಲ್ ಬಂದಿದ್ದರಿಂದ ನಗುತ್ತಾ ಪಿಕ್ ಮಾಡಿದನು.
ಹಲೋ ಯಜಮಾನ್ರೇ, ಬ್ಯುಸಿಯಾಗಿ ಇದ್ದೀರಾ? ಹೌದು, ತುಂಬ ಬ್ಯುಸಿಯಾಗಿ ಇದ್ದೀನಿ ನಿನ್ನ ಊಹೆಗಳಲ್ಲಿ, ಸಿದ್ಧಾರ್ಥ್ ತುಂಟತನದಿಂದ ಹೇಳುತ್ತಿದ್ದರೆ ಸಾಕ್ಷಿ ಸಣ್ಣಗೆ ಮುಗುಳ್ನಗುತ್ತಾ, ಸಾಕು ಬಿಡಿ ನಿಮ್ಮ ತುಂಟಾಟ, ಏನು ಮಾಡ್ತಿದ್ದೀರಾ, ಅಲ್ಲಿಂದ ಯಾವಾಗ ರಿಟರ್ನ್ ಆಗ್ತಿದ್ದೀರಾ ಎಂದು ಕೇಳಿದಳು. ಫೋರ್ ಡೇಸ್ನಲ್ಲಿ ರಿಟರ್ನ್ ಆಗ್ತೀವಿ, ಆ ಮರುದಿನವೇ ನಿನ್ನ ಬಳಿ ಬಂದು ವಾಲಿ ಬಿಡ್ತೀನಿ, ಸರಿನಾ? ಹಾಂ ಸರಿ. ಏನಾದರೂ ತಿಂದ್ರಾ? ಅಲ್ಲಿ ಊಟ ಚೆನ್ನಾಗಿಯೇ ಇರುತ್ತಾ? ಪರವಾಗಿಲ್ಲ ಸಾಕ್ಷಿ, ನಿನ್ನ ಕೈ ಅಡುಗೆಯಷ್ಟು ಟೇಸ್ಟಿಯಾಗಿ ಮಾತ್ರ ಇರುವುದಿಲ್ಲ. ನಿನ್ನ ಕೈ ಅಡುಗೆ ತುಂಬ ಮಿಸ್ ಆಗ್ತಾ ಇದ್ದೀನಿ. ಇನ್ನು ಸ್ವಲ್ಪ ದಿನಾನೇ ಬಂದ್ಬಿಡ್ತೀರಿ ಅಲ್ವಾ? ನಿಮಗೆ ಇಷ್ಟವಾದ ಅಡುಗೆಗಳನ್ನೆಲ್ಲ ಮಾಡಿಕೊಡ್ತೀನಿ. ಸರಿ ಸಾಕ್ಷಿ, ಟೈಮ್ಗೆ ತಿಂದು ರೆಸ್ಟ್ ತೆಗೆದುಕೋ, ನಾನು ಮತ್ತೆ ಕಾಲ್ ಮಾಡ್ತೀನಿ. ಬಾಯ್ ಬಾಯ್ ಸಿದ್ದು. ಫೋನಿಟ್ಟು ಬೆಡ್ ಮೇಲೆ ಮಲಗಿಕೊಂಡು ಸಿದ್ಧಾರ್ಥ ಆಲೋಚನೆಗಳಲ್ಲಿ ಮುಳುಗಿ ಹೋದಳು. ಸಿದ್ಧಾರ್ಥ್ ಒಳಗಡೆಗೆ ಬರುವಷ್ಟರಲ್ಲಿ ಕಿರಣ್ ಜೊತೆ ನಗುತ್ತಾ ಮಾತನಾಡುತ್ತಿರುವ ವಿಜಯ್ನನ್ನು ನೋಡಿ, ಶಕ್ತಿ ಇಲ್ಲದಿದ್ದರೂ ಏನಾದರೂ ಒಂದು ಮಾತನಾಡುತ್ತಲೇ ಇರ್ತಾನೆ ಎಂದು ತನ್ನಲ್ಲಿ ತಾನೇ ಮುಗುಳ್ನಗುತ್ತಾ ವಿಜಯ್ ಹತ್ತಿರಕ್ಕೆ ಹೋಗಿ ಕುಳಿತುಕೊಂಡನು. ಸ್ವಲ್ಪ ಹೊತ್ತು ರೆಸ್ಟ್ ತೆಗೆದುಕೊಳ್ಳದೆ ಯಾಕೋ ಕಂಟಿನ್ಯೂಸ್ ಆಗಿ ಮಾತನಾಡುತ್ತಲೇ ಇರ್ತೀಯ, ಎಡೆಕ್ ಬರುತ್ತೆ ಎಂದು ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಏನೂ ಪರವಾಗಿಲ್ಲ ಕಣೋ, ರೆಸ್ಟ್ ತೆಗೆದುಕೊಂಡು ತೆಗೆದುಕೊಂಡು ಬೋರ್ ಹೊಡಿತಾ ಇದೆ, ನಿದ್ದೆ ಸಹ ಸರಿಯಾಗಿ ಹಿಡಿಯುತ್ತಿಲ್ಲ. ನಮ್ಮ ಕಾಲೇಜಿನಲ್ಲಿ ಇವನಿಗೆ ಒಂದು ಲವ್ ಸ್ಟೋರಿ ಇತ್ತು ಅಲ್ವಾ, ಅದರ ಬಗ್ಗೆನೇ ಮಾತನಾಡಿಕೊಳ್ಳುತ್ತಿದ್ದೇವೆ ಎಂದನು ವಿಜಯ್ ನಗುತ್ತಾ. ರೀಸೆಂಟಾಗಿ ಮದುವೆ ಆದಂಗಿದೆ ಅಲ್ವಾ ಸಿದ್ಧಾರ್ಥ್ ಹೇಳುತ್ತಿದ್ದರೆ, ಹಾಂ ಹೌದು ಕಣ, ಸಣ್ಣ ಜಗಳಕ್ಕೆ ಬ್ರೇಕಪ್ ಹೇಳಿ ಬೇರೆ ಹುಡುಗನನ್ನು ಮದುವೆ ಮಾಡಿಕೊಂಡಿದ್ದಾಳೆ. ಈ ಕಾಲದಲ್ಲಿ ಟ್ರೂ ಲವ್ ತುಂಬ ಕಡಿಮೆ, ಆ ಲವ್ವನ್ನು ಪಡೆಯುವ ಅದೃಷ್ಟ ಎಲ್ಲರಿಗೂ ಇರುವುದಿಲ್ಲ. ವಿಜಯ್ ಮಾತುಗಳಿಗೆ ಸಿದ್ಧಾರ್ಥ್ ಪ್ರಾಣ ಚುರುಕೆಂದಿತು. ದುಃಖದಿಂದ ಅವನ ಕಡೆ ನೋಡುತ್ತಿದ್ದರೆ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು, I mean ಇವನ ಅತ್ತೆಯ ಮಗಳಿಗೆ ಇವನೆಂದರೆ ತುಂಬ ಇಷ್ಟ ಅಲ್ವಾ, ಆಕೆಯನ್ನು ಮಿಸ್ ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದೀನಿ ಎಂದನು. ನನ್ನ ಬಗ್ಗೆ ಮತ್ತೆ ಮಾತನಾಡಬಹುದು, ನಿನ್ನ ಥೆರಪಿ ಟೈಮ್ ಆಗಿದೆ, ನಾನು ಡಾಕ್ಟರ್ನನ್ನು ಬರಕ್ಕೆ ಹೇಳ್ತೀನಿ ಎಂದು ಕಿರಣ್ ಹೊರಗಡೆಗೆ ನಡೆದರೆ ದುಃಖದಿಂದ ನೋಡುತ್ತಿರುವ ಸಿದ್ಧಾರ್ಥ್ ನೋಟವನ್ನು ಗಮನಿಸಿ, ಏನೋ ಎಂದು ಕೇಳಿದನು ವಿಜಯ್. ಏನೂ ಇಲ್ಲ ಎಂದು ತಲೆಯನ್ನು ಅಡ್ಡಲಾಗಿ ಅಲ್ಲಾಡಿಸಿ, ಹೆಡ್ ಪೇನ್ ಕಡಿಮೆ ಆಯ್ತಾ ಎಂದು ಕೇಳಿದನು. ಹಾ ಕಣೋ, ನಿನ್ನೆಗೆ ಕಂಪೇರ್ ಮಾಡಿದರೆ ಬೆಟರ್ ಎಂದನು. ಡಾಕ್ಟರ್ ಒಳಗಡೆಗೆ ಬಂದು ಥೆರಪಿ ಮಾಡುತ್ತಿದ್ದರೆ ಹೊರಗಡೆಗೆ ಹೊರಟು ಹೋದರು ಸಿದ್ಧಾರ್ಥ್ ಕಿರಣ್. ವಿಕ್ರಮ್, ದಿವ್ಯಾ ಟೆರೆಸ್ ಮೇಲೆ ಇದ್ದಂಗಿದ್ದಾಳೆ, ಕರೆದುಕೊಂಡು ಬಾ, ಊಟ ಮಾಡೋಣ ಎಂದು ಕಾವೇರಿಯವರು ಹೇಳಿದ್ದರಿಂದ ಸರಿಯಮ್ಮ ಎನ್ನುತ್ತಾ ಟೆರೆಸ್ ಮೇಲಕ್ಕೆ ಹೋದನು. ಟೆರೆಸ್ ಗೋಡೆಗೆ ಒರಗಿಕೊಂಡು ಆಕಾಶದ ಕಡೆ ನೋಡುತ್ತಿರುವ ದಿವ್ಯಾಳನ್ನು ನೋಡಿ ನಗುತ್ತಾ ಆಕೆಯ ಕಡೆ ಹೆಜ್ಜೆಗಳು ಹಾಕುತ್ತಿದ್ದರೆ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿ, ಹಾಯ್ ಬಾವಾ ಎಂದಳು ಸಣ್ಣಗೆ ನಗುತ್ತಾ.
ಈ ಕತ್ತಲಲ್ಲಿ ಒಂಟಿಯಾಗಿ ಯಾಕೆ ಇದ್ದೀಯಾ? ನನ್ನನ್ನು ಕರೆದಿದ್ದರೆ ನಾನು ಬರ್ತಿದ್ದೆ ಅಲ್ವಾ? ನಮ್ಮ ಗ್ಯಾಂಗ್ ಫುಲ್ ಅಲ್ಲೇ ಇದ್ದಾರೆ ಅಲ್ವಾ? ಈಗಲೇ ಫುಲ್ ಹಾಡಿಕೊಳ್ಳುತ್ತಿದ್ದಾರೆ, ಅದಕ್ಕೆ ಕರೆಯಲಿಲ್ಲ ಎಂದಳು ನಿಧಾನವಾಗಿ. ವಿಕ್ರಮ್ ನಗುತ್ತಾ ದಿವ್ಯಾ ಕಡೆ ನೋಡಿ, ಹಾಗಾದರೆ ನಿನಗೆ ದೂರವಾಗಿ ಇರಲಾ ಎನ್ನುತ್ತಾ ಸ್ವಲ್ಪ ದೂರ ಸರಿಯುವಷ್ಟರಲ್ಲಿ ಪಟ್ಟಂತ ಕೈಯನ್ನು ಹಿಡಿದುಕೊಂಡು ತಡೆದು, ನಾನೇನು ದೂರ ಇರು ಅಂತ ಹೇಳಲಿಲ್ಲ ಎಂದಳು ಅವನ ಕಣ್ಣುಗಳೊಳಕ್ಕೆ ನೋಡುತ್ತಾ. ವಿಕ್ರಮ್ ಆಕೆಯ ಕಣ್ಣಲ್ಲೇ ಕಣ್ಣಿಟ್ಟು ನೋಡುತ್ತಾ, ಹಾಗಾದರೆ ಹತ್ತಿರವಾಗಿ ಇರಲ ಎನ್ನುತ್ತಾ ತುಂಟನಾಗಿ ಬೀರುತ್ತಾ ಆಕೆಗೆ ಅತಿ ಹತ್ತಿರವಾಗಿ ಬರುವಷ್ಟರಲ್ಲಿ ತಡವರಿಸಿ ಹೆಜ್ಜೆಗಳು ಹಿಂದಕ್ಕೆ ಹಾಕಿದಳು ದಿವ್ಯಾ. ನಾಚಿಕೆಯಿಂದ ಕೆಂಪೇರಿದ ಕೆನ್ನೆಗಳಿಂದ ಹೊಸದಾಗಿ ಕ್ಯೂಟಾಗಿ ಕಾಣುತ್ತಿರುವ ಆಕೆಯ ಸುಂದರವಾದ ಮುಖವನ್ನು ನೋಡುತ್ತಾ ಮತ್ತೆ ವಿಕ್ರಮ್ ಹೆಜ್ಜೆಗಳು ಮುಂದಕ್ಕೆ ಹಾಕುತ್ತಿದ್ದರೆ ಹಿಂದೆ ಗೋಡೆ ಇದ್ದಿದ್ದರಿಂದ ಅಲ್ಲಿಯೇ ನಿಂತು ಬಿಟ್ಟಳು ದಿವ್ಯಾ. ವಿಕ್ರಮ್ ಅಷ್ಟೊಂದು ಹತ್ತಿರಕ್ಕೆ ಬರುವಷ್ಟರಲ್ಲಿ ಏನೋ ಗೊತ್ತಿಲ್ಲದ ಮುಜುಗರದಿಂದ ಆಕೆಯ ಹೃದಯ ಬಡಿತದ ವೇಗ ಹೆಚ್ಚಾಗಿ ಕಣ್ಣೆತ್ತಿ ಅವನನ್ನು ನೋಡಲಾರದೆ ಸ್ವಲ್ಪ ಹೊತ್ತು ಹಾಗೇ ನಿಂತು ಬಿಟ್ಟ ದಿವ್ಯಾ ನಿಧಾನವಾಗಿ ತಲೆ ಎತ್ತಿ ನೋಡಿದರೆ ಕೈಗಳು ಕಟ್ಟಿಕೊಂಡು ತುಂಟನಾಗಿ ಬೀರುತ್ತಾ ತನ್ನನ್ನೇ ನೋಡುತ್ತಾ ಕಾಣಿಸಿದನು ವಿಕ್ರಮ್. ಹೋಗಿ ಬಾವಾ, ನೀನು ನನ್ನನ್ನು ಟೀಸ್ ಮಾಡುತ್ತಿದ್ದೀಯಾ ಅಲ್ವಾ ಎಂದಳು ಹುಸಿ ಮುನಿಸಿನಿಂದ ನೋಡುತ್ತಾ. ಹೌದು ದಿವ್ಯಾ, ನನ್ನ ಜೊತೆ ಯಾವಾಗಲೂ ಯಾವುದೇ ಮುಜುಗರ ಸಂಕೋಚವಿಲ್ಲದೆ ಪಟಪಟ ಎಂದು ಮಾತನಾಡುತ್ತಾ ಪ್ರಿಯಾಗಿ ಇರುವ ನೀನು ಈಗ ನಾಚಿಕೆ ಪಡುತ್ತಿದ್ದರೆ ಹೊಸದಾಗಿ ಇದೆ. ಫಸ್ಟ್ ಟೈಮ್ ನಿನ್ನನ್ನು ಈ ರೀತಿ ನೋಡುವುದು. ತುಂಬ ಕ್ಯೂಟಾಗಿ ಅನ್ನಿಸುತ್ತಿದ್ದೀಯ. ನೋಡುತ್ತಿದ್ದಷ್ಟು ಇನ್ನೂ ನೋಡಬೇಕು ಅನ್ನಿಸುತ್ತಿದೆ. ವಿಕ್ರಮ್ ರೆಪ್ಪೆ ಆಡಿಸದೇ ನೋಡುತ್ತಾ ಹೇಳುತ್ತಿದ್ದರೆ ಸಣ್ಣಗೆ ನಕ್ಕು, ನಾನು ಎಲ್ಲರಂತೆಯೇ ಹುಡುಗಿನೇ ಬಾವ, ನನ್ನಲ್ಲೂ ಎಲ್ಲ ರೀತಿಯ ಎಮೋಷನ್ಸ್ ಫೀಲಿಂಗ್ಸ್ ಇದ್ದಾವೆ, ಸಂದರ್ಭಕ್ಕನುಸಾರವಾಗಿ ಹೊರಗೆ ಬೀಳುತ್ತವೆ. ನೀನು ಸಹ ಇದಕ್ಕಿಂತ ಮುಂಚೆ ಯಾವತ್ತೂ ಈ ರೀತಿ ಹೊಸದಾಗಿ ಬಿಹೇವ್ ಮಾಡಲಿಲ್ಲ ಅಲ್ವಾ ಎಂದಳು ನಗುತ್ತಾ. ನಗುತ್ತಿರುವ ಆಕೆಯ ಕಡೆ ಕೆಲವು ಕ್ಷಣಗಳ ಕಾಲ ನೋಡಿ, ನಿನ್ನನ್ನು ನೋಡಿ ನಾನು ಬಂದ ವಿಷಯವೇ ಮರ್ತೋದೆ ದಿವ್ಯಾ, ಡಿನ್ನರ್ ಮಾಡೋಣ ಅಂತ ಮಾಮ್ ನಿನ್ನನ್ನು ಕರೆದುಕೊಂಡು ಬರಕ್ಕೆ ಹೇಳಿದ್ಲು. ಅವರ ಡಿನ್ನರ್ ಸಹ ಆಗೋಗಿರುತ್ತೆ, ಬಾ ಹೋಗೋಣ ಎಂದನು ಕೈಯನ್ನು ಮುಂದಕ್ಕೆ ಚಾಚಿ. ಅವನ ಕೈಯನ್ನು ಹಿಡಿದುಕೊಂಡು ನಗುತ್ತಾ ಅವನ ಜೊತೆ ಕೆಳಗಡೆಗೆ ಹೆಜ್ಜೆಗಳು ಹಾಕಿದ ದಿವ್ಯಾ ಕೆಳಗಡೆಗೆ ಬಂದ ತಕ್ಷಣ ಕೈಯನ್ನು ಬಿಟ್ಟು ಡೈನಿಂಗ್ ಟೇಬಲ್ ಹತ್ತಿರಕ್ಕೆ ಹೋದಳು. ಊಟ ಮುಗಿಸಿ ಶ್ರೀಧರ್ ಶಂಕರಪ್ಪನವರು ತಮ್ಮ ತಮ್ಮ ರೂಮುಗಳಿಗೆ ಹೊರಟರೆ ಅಲ್ಲಿಯೇ ಕುಳಿತುಕೊಂಡು ಹರಟೆ ಹೊಡೆಯುತ್ತಿದ್ದ ಕಲ್ಪನಾ ಕಾವೇರಿಯವರು ಇವರ ಕಡೆ ನೋಡಿ ಮುಸಿಮುಸಿಯಾಗಿ ನಗುತ್ತಿದ್ದರೆ ಸೈಲೆಂಟಾಗಿ ಹೋಗಿ ತಿನ್ನುವುದಕ್ಕೆ ಕುಳಿತುಕೊಂಡಿದ್ದಾರೆ.
ಅವರಿಗೆ ಊಟ ಬಡಿಸಿ, ನೀವು ಊಟ ಮಾಡಿ, ನಾವು ಹೋಗ್ತಾ ಇದ್ದೀವಿ, ತುಂಬ ನಿದ್ದೆ ಬರ್ತಿದೆ ಎಂದರು ಕಾವೇರಿಯವರು. ಸರಿ ಅತ್ತೆ, ಗುಡ್ ನೈಟ್. ಗುಡ್ ನೈಟ್ ಕಣೋ. ಕಲ್ಪನಾ ಕಾವೇರಿ ಇಬ್ಬರು ತಮ್ಮ ತಮ್ಮ ರೂಮುಗಳಿಗೆ ಹೊರಟರೆ ಒಬ್ಬರನ್ನೊಬ್ಬರು ನೋಡಿಕೊಂಡು ನಗುತ್ತಾ ತಿನ್ನುವುದಕ್ಕೆ ಸ್ಟಾರ್ಟ್ ಮಾಡಿದರು ದಿವ್ಯಾ ವಿಕ್ರಮ್. ತಿನ್ನುವುದು ಮುಗಿಸಿ ಹ್ಯಾಂಡ್ ವಾಶ್ ಮಾಡಿಕೊಂಡು ಗುಡ್ ನೈಟ್ ಬಾವಾ ಎಂದು ದಿವ್ಯಾ ತನ್ನ ರೂಮಿನ ಕಡೆ ಹೋಗುತ್ತಿದ್ದರೆ ದಿವ್ಯಾ ಎಂದು ಕರೆದನು ವಿಕ್ರಮ್. ಆಕೆ ಹಿಂದಕ್ಕೆ ತಿರುಗಿ ನೋಡುತ್ತಿದ್ದರೆ ಹತ್ತಿರಕ್ಕೆ ಬಂದು ಆಕೆಯನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡನು ವಿಕ್ರಮ್. ಅನಿರೀಕ್ಷಿತ ಈ ಕ್ರಿಯೆಗೆ ಮುಗುಳ್ನಗೆ ಬೀರುತ್ತಾ ಮರಳಿ ವಿಕ್ರಮ್ನನ್ನು ಹಗ್ ಮಾಡಿಕೊಂಡಳು ದಿವ್ಯಾ. ಸ್ವಲ್ಪ ಹೊತ್ತಿಗೆ ಆಕೆಯನ್ನು ಬಿಟ್ಟು ಹಣೆಯ ಮೇಲೆ ಪ್ರೀತಿಯಿಂದ ಕಿಸ್ಕೊಟ್ಟು ಗುಡ್ ನೈಟ್ ಎಂದನು ಆಕೆಯ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ. ಗುಡ್ ನೈಟ್ ಬಾವಾ ನಗುತ್ತಾ ಹೇಳಿ ದಿವ್ಯಾ ತನ್ನ ರೂಮಿನೊಳಕ್ಕೆ ಬಂದರೆ ತನ್ನಲ್ಲಿ ತಾನೇ ನಗುತ್ತಾ ಅವನ ರೂಮಿನೊಳಕ್ಕೆ ಹೊರಟು ಹೋದನು ವಿಕ್ರಮ್. ಮರುದಿನ ಪೂಜಾರಿಗಳನ್ನು ಮನೆಗೆ ಕರೆಸಿದರೆ ವಿಕ್ರಮ್ ದಿವ್ಯಾ ಜಾತಕಗಳನ್ನು ನೋಡಿ ಮತ್ತೊಂದು ಹತ್ತು ದಿನಗಳಲ್ಲಿ ಎಂಗೇಜ್ಮೆಂಟ್, ಆನಂತರ ಹದಿನೈದು ದಿನಕ್ಕೆ ಮುಹೂರ್ತಗಳು ಇದ್ದಾವೆ ಎಂದು ಹೇಳಿದ್ದರಿಂದ ಸಂತೋಷದಿಂದ ಕನ್ಫರ್ಮ್ ಮಾಡಿದರು ದೊಡ್ಡವರು. ಆಫೀಸಿನಲ್ಲಿ ಒಟ್ಟಾಗಿ ಕೆಲಸ ಮಾಡುತ್ತಾ ಮನೆಯಲ್ಲಿ ಟೈಮ್ ಸ್ಪೆಂಡ್ ಮಾಡುತ್ತಾ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುತ್ತಾ ಮತ್ತಷ್ಟು ಹತ್ತಿರವಾದರು ವಿಕ್ರಮ್ ದಿವ್ಯಾ. ಐದು ದಿನಗಳು ಹೀಗೆ ಕಳೆದು ಹೋಯಿತು. ವಿಜಯ್ನನ್ನು ಕರೆದುಕೊಂಡು ಕೆನಡಾದಿಂದ ಪುಣೆಗೆ ಬಂದು ಕೀಮೋ ರೇಡಿಯೇಷನ್ ಥೆರಪಿಗಳು ಮಾಡಬೇಕಾಗಿದ್ದರಿಂದ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದರು ರಾಹುಲ್ ರವರು. ಮೆಡಿಕೇಷನ್ನಿಂದ ವಿಜಯ್ ಮತ್ತಾಗಿ ನಿದ್ದೆ ಮಾಡುತ್ತಿದ್ದರೆ ಹೊರಗಡೆ ಬಂದು ಕುಳಿತುಕೊಂಡಿದ್ದಾರೆ ಕಿರಣ್ ಸಿದ್ಧಾರ್ಥ್. ಸಿದ್ಧಾರ್ಥ್, ನಾಳೆಗೆ ಫ್ಲೈಟ್ ಟಿಕೆಟ್ ಬುಕ್ ಮಾಡಿದ್ದೀಯಾ ಎಂದು ಕೇಳಿದನು ಕಿರಣ್. ಇನ್ನೂ ಇಲ್ಲ ಕಿರಣ್. ಇನ್ನೂ ಮಾಡಲಿಲ್ವಾ? ಬಂದ ತಕ್ಷಣ ಹೋಗು ಅಂತ ಹೇಳ್ದೆ ಅಲ್ವಾ? ವಿಜಯ್ ಮೊದಲಿಗಿಂತ ಈಗ ತುಂಬ ಬೆಟರ್. ಅವನನ್ನು ನಾನು ನೋಡಿಕೊಳ್ಳುತ್ತೇನೆ. ಇನ್ನೊಂದು ಹದಿನೈದು ದಿನಗಳ ನಂತರ ಫ್ಲ್ಯಾಟ್ಗೆ ಹೋಗ್ತೀವಿ. ಆನಂತರ ವೀಕ್ಲಿ ಒನ್ಸ್ ಹಾಸ್ಪಿಟಲ್ಗೆ ಬಂದರೆ ಸರಿ ಹೋಗುತ್ತದೆ. ಈ ಟೈಮಲ್ಲಿ ನೀನು ಸಾಕ್ಷಿ ಜೊತೆ ಇರುವುದು ತುಂಬ ಅವಶ್ಯಕ. ತಡ ಮಾಡದೆ ಬೇಗ ಹೋಗು ಎಂದು ಕಿರಣ್ ಹೇಳುತ್ತಿದ್ದರೆ ಓಕೆ ಕಣ ಎಂದು ಮರುದಿನ ಫ್ಲೈಟ್ಗೆ ಟಿಕೆಟ್ ಬುಕ್ ಮಾಡಿದನು ಸಿದ್ಧಾರ್ಥ್. ಬೆಳಗ್ಗೆ ಹತ್ತು ಗಂಟೆಗೆ ಫ್ಲೈಟ್ ಇದ್ದಿದ್ದರಿಂದ ಫ್ಲ್ಯಾಟ್ಗೆ ಹೋಗಿ ಲಗೇಜ್ ಪ್ಯಾಕ್ ಮಾಡಿಕೊಂಡು ಹಾಸ್ಪಿಟಲ್ಗೆ ಬಂದನು ಸಿದ್ಧಾರ್ಥ್. ರಾಹುಲ್ ಜೊತೆ ವಿಜಯ್ ಟ್ರೀಟ್ಮೆಂಟ್ ಬಗ್ಗೆ ಮಾತನಾಡಿ ವಿಜಯ್ನವರ ಹತ್ತಿರಕ್ಕೆ ಬಂದನು. ಬೆಡ್ಗೆ ಹೊರಗೆ ಕುಳಿತುಕೊಂಡು ಕಿರಣ್ ಜೊತೆ ಮಾತನಾಡುತ್ತಿರುವ ವಿಜಯ್ ಕಡೆ ನೋಡುತ್ತಾ, ಹುಷಾರು ಕಣೋ, ಆಗಾಗ ಬರ್ತಾ ಇರ್ತೀನಿ, ಕಿರಣ್ಣನ್ನು ಸತಾಯಿಸದೆ ಟೈಮ್ಗೆ ತಿಂದು ಮೆಡಿಸಿನ್ಸ್ ತೆಗೆದುಕೋ ಎಂದು ಹೇಳುತ್ತಿದ್ದರೆ, ಓಕೆ ಕಣೋ, ಇಷ್ಟು ದಿನ ನನಗೋಸ್ಕರ ಫ್ಯಾಮಿಲಿಯನ್ನು ಬಿಟ್ಟು ಇಲ್ಲೇ ಇದ್ದು ಬಿಟ್ಟೆ, ಈಗ ನಾನು ಚೆನ್ನಾಗೇ ಇದ್ದೀನಿ ಅಲ್ವಾ, ಇನ್ನು don't worry, ಹೋದ್ಮೇಲೆ ಒಂದು ಬಾರಿ ನಮ್ಮ ಮನೆಗೆ ಹೋಗಿ ಅಪ್ಪ ಅಮ್ಮನಿಗೆ ಗೊತ್ತಾಗದಂತೆ ವಿಡಿಯೋ ಕಾಲ್ ಮಾಡೋ, ಅವರನ್ನು ನೋಡಬೇಕು ಅಂತ ಅನ್ನಿಸುತ್ತಿದೆ ಎಂದನು ವಿಜಯ್. ಸಿದ್ಧಾರ್ಥ್ ದುಃಖದಿಂದ ನೋಡುತ್ತಾ, ಸರಿ ಕಣ, ಅವರನ್ನು ಡೈರೆಕ್ಟಾಗಿ ನೋಡುವ ದಿನ ಆದಷ್ಟು ಬೇಗ ಬರುತ್ತದೆ. ಬಾಯ್, ಟೇಕ್ ಕೇರ್ ಎಂದು ವಿಜಯ್ನನ್ನು ಹಗ್ ಮಾಡಿಕೊಂಡು ಬಾಯ್ ಕಿರಣ್ ಎಂದು ಸಿದ್ಧಾರ್ಥ್ ಹೊರಗಡೆಗೆ ನಡೆದರೆ ಅವನ ಜೊತೆ ಹೋದನು ಕಿರಣ್. ಬಾಯ್ ಕಣೋ, ನಿಮ್ಮನ್ನು ಬಿಟ್ಟು ಹೋಗಬೇಕೆಂದರೆ ಮನಸ್ಸು ಬರ್ತಿಲ್ಲ ಕಣ, ಆದರೆ ಹೋಗದೆ ತಪ್ಪುವುದಿಲ್ಲ. ಮಧ್ಯ ಮಧ್ಯದಲ್ಲಿ ಬರ್ತಾ ಇರ್ತೀನಿ, ಹುಷಾರು ಎಂದು ಕಿರಣ್ಣನ್ನು ಹಗ್ ಮಾಡಿಕೊಂಡು ಭಾರವಾದ ಹೃದಯದೊಂದಿಗೆ ಏರ್ಪೋರ್ಟ್ಗೆ ಹೊರಟನು ಸಿದ್ಧಾರ್ಥ್. ಕಾರು ಮರೆಯಾಗುವ ತನಕ ನೋಡಿ ಒಳಗಡೆಗೆ ಹೋದನು ಕಿರಣ್. ಬೆಡ್ಗೆ ಒರಗಿ ಕಣ್ಣುಗಳು ಮುಚ್ಚಿಕೊಂಡು ಏನೋ ಆಲೋಚನೆ ಮಾಡುತ್ತಿದ್ದ ಸಾಕ್ಷಿ. ಸಾಕ್ಷಿ, ಅಳಿಯಂದ್ರು ಬಂದ್ರು ಕಣೆ ಎಂದ ಸುಶೀಲಾ ಕೂಗಿಗೆ ಎಚ್ಚೆತ್ತು, ಸಿದ್ದು ಬನ್ನ ಬರ್ತಿರುವ ಥರ ನನಗೆ ಹೇಳಲಿಲ್ಲ ಅಲ್ವಾ ಅಂತ ಅಂದುಕೊಳ್ಳುತ್ತಾ, ಹೊರಗಡೆಗೆ ಬಾ ಅಂತ ಡೈರೆಕ್ಟಾಗಿ ಹೇಳಬಹುದಲ್ವಾ ಅಮ್ಮ, ಅವರು ಬಂದಿದ್ದಾರೆ ಅಂತ ಈ ರೀತಿ ಸುಳ್ಳು ಹೇಳ್ಬೇಕಾ ಎನ್ನುತ್ತಾ ಹೊರಗಡೆಗೆ ಬಂದ ಸಾಕ್ಷಿ ಎದುರಿಗೆ ತನ್ನನ್ನೇ ನಗುತ್ತಾ ನೋಡುತ್ತಿರುವ ಸಿದ್ಧಾರ್ಥನನ್ನು ನೋಡಿ ಆಶ್ಚರ್ಯಪಡುತ್ತಾ, ನಿಜವಾಗ್ಲೂ ಬಂದ್ರಾ ಎಂದು ಕಣ್ಣುಗಳನ್ನು ಉಜ್ಜಿಕೊಂಡು ನೋಡಿದಳು. ನೀವು ನಿಜವಾಗ್ಲೂ ಬಂದಿದ್ದೀರಾ? ಸಂತೋಷದಿಂದ ಸಾಕ್ಷಿ ಮುಖ ಹೊಳೆಯಿತು. ನೀರು ತಗೊಪ್ಪ ಎಂದು ಸುಶೀಲಾ ವಾಟರ್ ಬಾಟಲ್ ಕೊಟ್ಟು ಲಗೇಜ್ ಬ್ಯಾಗ್ ತೆಗೆದುಕೊಂಡು ಒಳಗಡೆಗೆ ಹೋದರೆ ನೀರು ಕುಡಿದು ಸಾಕ್ಷಿಯನ್ನು ನೋಡುತ್ತಾ, ಏನು ಬರಲ್ಲ ಅಂತ ಅಂದುಕೊಂಡ ಎಂದನು ನಗುತ್ತಾ. ಹಾಗಂತಲ್ಲ, ನೀವು ಫೋನಿನಲ್ಲಿ ಏನು ಹೇಳದೇ ಇದ್ದಿದ್ದರಿಂದ ಇವತ್ತು ಬರಲ್ವೇನೋ ಅಂತ ಅಂದುಕೊಂಡೆ, ಒಳಗಡೆಗೆ ಬನ್ನಿ ಎಂದಳು. ಜರ್ನಿ ಮಾಡಿ ಬಂದೆ ಅಲ್ವಾ, ಸ್ನಾನ ಮಾಡಿ ಬರ್ತೀನಿ ಎಂದು ಸಿದ್ಧಾರ್ಥ್ ಹೇಳಿದ್ದರಿಂದ ಹಾಂ ಸರಿ ಎಂದು ಟವಲ್ ಅವನ ಕೈಗೆ ಕೊಟ್ಟರೆ ಐದು ನಿಮಿಷಗಳಲ್ಲಿ ಸ್ನಾನ ಮಾಡಿ ಟವಲ್ ಸುತ್ತಿಕೊಂಡು ಬಂದ ಸಿದ್ಧಾರ್ಥ್ಗೆ ಬಟ್ಟೆಗಳು ಕೊಡುತ್ತಾ, ಮುಖ ನೋಡಿ ಯಾವ ರೀತಿ ಬಾಡೋಗಿದೆ, ಸರಿಯಾಗಿ ತಿಂತಾ ಇರಲಿಲ್ಲ ಅಲ್ವಾ ಎಂದು ಕೇಳಿದಳು ಸಾಕ್ಷಿ. ನಿನ್ನ ಹತ್ತಿರಕ್ಕೆ ಬಂದ್ಬಿಟ್ಟೆ ಅಲ್ವಾ, ಈಗ ಸೆಟ್ ಆಗ್ತೀನಿ ಬಿಡು. ಇಷ್ಟಕ್ಕೂ ನಿನ್ನ ಆರೋಗ್ಯ ಹೇಗಿದೆ ಎಂದು ಕೇಳಿದನು ಬಟ್ಟೆ ಹಾಕಿಕೊಳ್ಳುತ್ತಾ. ಚೆನ್ನಾಗಿದೆ ಸಿದ್ದು, ನೀನು ಬರುವುದು ಮೊದಲೇ ತಿಳಿಸಿದ್ದರೆ ನಿನಗೆ ಇಷ್ಟವಾದ ಅಡುಗೆಗಳನ್ನೆಲ್ಲ ಮಾಡಿ ಇಡ್ತಿದ್ದೆ ಅಲ್ವಾ? ಆದರೂ ಪರವಾಗಿಲ್ಲ, ನೀವು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ, ನಾನು ಚಿಟಿಕೆಯಲ್ಲಿ ಮಾಡಿಬಿಡ್ತೀನಿ ಎಂದು ಅವಸರ ಅವಸರವಾಗಿ ಸಾಕ್ಷಿ ಹೋಗುತ್ತಿದ್ದರೆ ಅವಳ ಕೈಯನ್ನು ಹಿಡಿದು ತಡೆದು, ನೀನು ಈ ರೀತಿ ಅರ್ಜೆಂಟ್ ಮಾಡಿ ಕಷ್ಟಪಡ್ತೀಯಾ ಅಂತಾನೆ ಹೇಳಲಿಲ್ಲ. ನಾನು ಟಿಫನ್ ಮಾಡಿಕೊಂಡೇ ಬಂದಿದ್ದೀನಿ, ಈಗ ನೀನು ಏನೂ ಮಾಡಬೇಕಾದ ಅವಶ್ಯಕತೆ ಇಲ್ಲ, ನನ್ನ ಪಕ್ಕದಲ್ಲಿ ಇರು ಸಾಕು ಎಂದು ಸಾಕ್ಷಿಯನ್ನು ಹತ್ತಿರಕ್ಕೆ ತೆಗೆದುಕೊಂಡರೆ ಸಂತೋಷದಿಂದ ನಗುತ್ತಾ ಅವನ ಬೆಚ್ಚನೆಯ ಅಪ್ಪುಗೆಯಲ್ಲಿ ಒದಗಿ ಹೋದಳು ಸಾಕ್ಷಿ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.